ವೀಕ್ಷಕರೇ, Royal siddu ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ನಿಮಗೆ ಹೇಳಿಕೊಟ್ಟಿರೋದು ಅಮ್ಮ, ಅವ್ವ, ತಾಯಿ, ಮದರ್ ಬಗ್ಗೆ. ಇದೇ ಥರ ಕಂಟೆಂಟ್ಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಅಮ್ಮ ಜೀವಮಾನವಿಡೀ ಬೆಳಗುವ ದೀಪ. ಅಮ್ಮ ಈ ಪದವೇ ಕಿವಿಗೆ ಬಿದ್ದಾಗ ಮನಸ್ಸು ಎಷ್ಟು ನಿಧಾನವಾಗುತ್ತದೆಯೋ ಅಷ್ಟು ಭದ್ರತೆಯ ಭಾವನೆ ಮೂಡುತ್ತದೆ. ಹೇಳಲು ಸಾಧ್ಯವೇ ಇಲ್ಲ. ಎಲ್ಲರ ಜೀವನದ ಮೊದಲ ಗುರು, ಮೊದಲ ಸ್ನೇಹಿತೆ, ಮೊದಲ ರಕ್ಷಕಿ ಎಂದರೆ ಅಮ್ಮ ಎಂಬ ಪದಕ್ಕೆ ಅಷ್ಟೇನು ವ್ಯಾಖ್ಯಾನ ಬರೆಯಲಾಗದು. ಅದು ಭಾವನೆ, ಅನುಭವ, ಶ್ರದ್ಧೆ, ನಿರಂತರವಾಗಿ ಹರಿಯುವ ಪ್ರೀತಿಯ ನದಿಯಂತೆ. ಜನನಕ್ಕೂ ಮೊದಲು ಆರಂಭವಾಗುವ ಸಂಬಂಧ. ಮಕ್ಕಳಿಗೆ ಅಮ್ಮನ ಪ್ರೀತಿ ಹುಟ್ಟಿದ ಮೇಲೆ ಮಾತ್ರ ಆರಂಭವಾಗುತ್ತೆ ಅನ್ನೋದು ತಪ್ಪು. ಗರ್ಭದಲ್ಲಿ ಇದ್ದಾಗಲಿಂದಲೇ ಅಮ್ಮ ತನ್ನ ಮಗುವಿನಿಗಾಗಿ ಬಾಳುತ್ತಾಳೆ. ತನ್ನದೇ ಶರೀರವನ್ನು ರೂಪಾಂತರಗೊಳಿಸಿ ನೋವಿಗೆ ಸೋತು ಬಿಡದೆ ತನ್ನ ಮಗುವಿನ ಒಂದು ಸಣ್ಣ ಚಲನೆಗೂ ಮುದ್ದೆ ಹೆಸರಿಡುವಷ್ಟು ಪ್ರೀತಿಯಿಂದ ಇರುತ್ತಾಳೆ. ಒಬ್ಬ ಮಗು ಹುಟ್ಟುವುದು ಅಮ್ಮನ ಪವಿತ್ರತೆಯ ಸಂಕೇತ. ಅವಳು ತಾನು ಅನುಭವಿಸುವ ನೋವನ್ನು ಮಗಳ ಸಂತೋಷಕ್ಕಾಗಿ ಮರೆತು ಬಿಡುತ್ತಾಳೆ. ಈ ತರಗೆ ಯಾವುದೇ ಸಂಬಂಧದಲ್ಲಿ ಇಷ್ಟು ತ್ಯಾಗವಿಲ್ಲ. ಅಮ್ಮನ ಪ್ರೀತಿ ನಿಸ್ವಾರ್ಥದ ದೀಪ. ಅಮ್ಮನ ಪ್ರೀತಿಗೆ ಯಾವುದೇ ಬದಲಾವಣೆ ಇಲ್ಲ. ಅದು ಯಾವಾಗಲೂ ನಿಜವಾದ, ನಿಸ್ವಾರ್ಥವಾದ, ನಂಬಿಕೆ ಪೂರ್ಣವಾದ ಪ್ರೀತಿ. ಇಂದಿನ ವಿಶ್ವದಲ್ಲಿ ಎಲ್ಲರ ಸಂಬಂಧಗಳು ಲಾಭಾಸಕ್ತಿಯಿಂದ ಬದಲಾಗುತ್ತಿರುವಾಗ ಅಮ್ಮನ ಪ್ರೀತಿ ಮಾತ್ರ ಬದಲಾವಣೆಗೊಳಪಡದೆ ನಿಲ್ಲುತ್ತದೆ. ಮಕ್ಕಳು ಎಷ್ಟೇ ದೂರು ಕೊಟ್ಟರೂ, ಎಷ್ಟೇ ದೂರ ಹೋದರೂ ಅಮ್ಮ ಮಾತ್ರ ತನ್ನ ಮಕ್ಕಳನ್ನು ಪ್ರೀತಿಸುತ್ತಲೇ ಇರುತ್ತಾಳೆ. ಅವಳ ಹೃದಯದಲ್ಲಿ ಮಕ್ಕಳಿಗೆ ಸದಾ ಸ್ಥಳವಿರುತ್ತೆ.
ಅವಳ ತ್ಯಾಗ ಮತ್ತು ನಿಶಬ್ದ ಯಜ್ಞ. ಅಮ್ಮನ ತ್ಯಾಗದ ಬಗ್ಗೆ ಮಾತನಾಡಿದರೆ ಅದು ಸಾಹಿತ್ಯ, ಕಾವ್ಯ, ಕಥೆಗಳೆಲ್ಲರಿಗೂ ಮೂಲವಾಯಿತು. ಅವಳ ದಿನ ಪ್ರಾರಂಭವಾಗುವುದು ಮಕ್ಕಳ ಬಗ್ಗೆ ಯೋಚನೆ ಮಾಡುವುದರಿಂದ, ದಿನ ಮುಕ್ತಾಯವಾಗುವುದು ಸಹ ಅದೇ ಯೋಚನೆಯೊಂದಿಗೆ. ಅವಳು ಮಕ್ಕಳಿಗೆ ಉತ್ತಮ ಭವಿಷ್ಯ ಸಿಗಬೇಕೆನ್ನುವ ಆಸೆಯಿಂದ ತನ್ನ ಆಸೆ ಕನಸುಗಳನ್ನು ತ್ಯಾಗ ಮಾಡುತ್ತಾಳೆ. ತನ್ನದೇ ಕನಸುಗಳ ಬದಲಿಗೆ ಮಕ್ಕಳ ಕನಸುಗಳನ್ನು ಸಾಕಾರಗೊಳಿಸುತ್ತಾಳೆ. ಎಷ್ಟೇ ಹೊತ್ತು ಕೆಲಸ ಮಾಡಿದರೂ ಒಂದು ಮಗುವಿನ ನಗು ಅಮ್ಮನಿಗೆ ಎಳೆಯಾಗುತ್ತದೆ. ಅಮ್ಮ ಮೊದಲ ಶಿಕ್ಷಕಿ. ಅಮ್ಮನೇ ಮೊದಲ ಶಿಕ್ಷಕಿ. ಮಕ್ಕಳಿಗೆ ಮಾತು ಕಲಿಸುವವರು, ನಡವಳಿಕೆ, ಸಂಸ್ಕಾರ, ಧರ್ಮ, ನೈತಿಕತೆ ಇವೆಲ್ಲವನ್ನು ತುಂಬುವವರು ಅಮ್ಮ. ಒಂದು ಮಗು ಹೇಗೆ ಬೆಳೆದು ಅಡುಗೆ ಪಾಯದಿಂದ ಸಮಾಜದ ಒಳಿತಿಗಾಗಿ ಕೆಲಸ ಮಾಡುತ್ತದೆಯೋ ಎನ್ನುವುದು ಅಮ್ಮನ ಪಾಠಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಅವಳ ಸಮಯ, ಶಿಷ್ಟಾಚಾರ, ಪ್ರಾಮಾಣಿಕತೆ, ಸೌಜನ್ಯತೆ ಎಲ್ಲವನ್ನೂ ತನ್ನ ಬದುಕಿನ ಮಾದರಿಯಿಂದ ಮಕ್ಕಳಿಗೆ ಕಲಿಸುತ್ತಾಳೆ. ಅಮ್ಮ ಭಾವನೆಯ ಬಡಲಿಗ. ಅಮ್ಮನನ್ನು ಬಿಟ್ಟು ಬದುಕು ನಿರರ್ಥಕವಾಗಿ ಬಿಡುತ್ತದೆ. ಅವಳ ಸಾನ್ನಿಧ್ಯವಿಲ್ಲದೆ ಬದುಕು ಬನನದಿ. ಅಮ್ಮ ಸಮೀಪದಲ್ಲಿ ಇರುವಾಗ ನಾವು ಎಷ್ಟೇ ದೊಡ್ಡ ಕಷ್ಟದಲ್ಲಿದ್ದರೂ ಭದ್ರತೆಯ ಭಾವನೆ ಮೂಡುತ್ತದೆ. ಏಕೆಂದರೆ ಅಮ್ಮನ ಕಣ್ಣಿನ ಒಲವು, ಮಾತಿನ ನೆಮ್ಮದಿ, ಸ್ಪರ್ಶದ ಪ್ರೀತಿ ಎಲ್ಲವೂ ಜೀವನದ ಸೋಲನ್ನು ಮತ್ತು ಗೆಲ್ಲುವ ಶಕ್ತಿ ನೀಡುತ್ತದೆ. ಅಮ್ಮವಿದ್ದರೆ ಮನೆ ಮನೆಯಾಗುತ್ತದೆ. ಅಮ್ಮ ಮತ್ತು ಕಾಲ. ಕಾಲ ಬದಲಾಗಬಹುದು, ತಂತ್ರಜ್ಞಾನ ಬೆಳೆಯಬಹುದು, ಆದರೆ ಅಮ್ಮನ ಸ್ಥಾನ ಬದಲಾಗದು. ಇಂದಿನ ಯುಗದಲ್ಲಿ ಮಹಿಳೆಯರು ಕೆಲಸ ಮಾಡುತ್ತಿರುವವರು ಸಹ ಅವರು ಮನೆಯ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸುತ್ತಿದ್ದಾರೆ. ಅವರು ಮನೆಯ ಕಚೇರಿ ಎರಡೂ ಸಮರ್ಪಕವಾಗಿ ನಡೆಸುವ ಮೂಲಕ ಬಹುಮುಖ ಪ್ರತಿಭೆಯನ್ನು ತೋರಿಸುತ್ತಿದ್ದಾರೆ. ಮಕ್ಕಳ ಕಲಿಕೆಯಲ್ಲಿ, ಜೀವನದ ಬೋಧನೆಯಲ್ಲಿ, ಪ್ರೋತ್ಸಾಹದಲ್ಲಿ ಹಾಗೂ ಜೀವನದ ಎಲ್ಲ ಹಂತದಲ್ಲಿಯೂ ಅವರು ಜೊತೆಗಿರುತ್ತಾರೆ.
ಅಮ್ಮನಿಗೆ ಏನು ಕೊಡುವೆವು? ಅಮ್ಮನಿಗೆ ನಾವು ಏನು ಕೊಡುವೆವು ಎನ್ನುವುದು ಒಂದು ಭಾವನಾತ್ಮಕ ಪ್ರಶ್ನೆ. ಅವಳ ಪ್ರೀತಿಗೆ, ತ್ಯಾಗಕ್ಕೆ, ಬೆಂಬಲಕ್ಕೆ ಪರಿಗಣನೆ ಇಲ್ಲ. ಆದರೆ ನಾವು ಕನಿಷ್ಠ ಅವಳನ್ನು ಗೌರವಿಸುವುದು, ಪ್ರೀತಿಸುವುದು, ಅವಳ ಜೊತೆ ಸಮಯ ಕಳೆಯುವುದು, ಅವಳ ಕನಸುಗಳನ್ನು ಅರಿಯುವುದು ಮತ್ತು ಅವಳಿಗೆ ಸಹಾಯ ಮಾಡುವುದು ನಿಜವಾದ ಉತ್ತರದ ಒಂದು ಭಾಗವಾಗಬಹುದು. ಮೌಲ್ಯ ಕಷ್ಟದಲ್ಲಿ ಅರ್ಥವಾಗುತ್ತದೆ ಎಂಬಂತೆ ಅಮ್ಮನ ಮೌಲ್ಯವನ್ನು ನಾವು ಕಳೆದುಕೊಂಡಾಗ ಮಾತ್ರ ಅರಿಯುವುದು ಬೇಡ. ಅವಳ ಪ್ರೀತಿಯ ಸ್ಮರಣೆಯು ಸಾಕು ಬದುಕಿನಲ್ಲಿ ಬೆಳಕು ಬೀರುವುದಕ್ಕೆ. ಅಮ್ಮ ಎಂಬ ವ್ಯಕ್ತಿ ಯಾವ ಭಾಷೆಯಲ್ಲಿಯೂ ಪೂರ್ಣವಾಗಿ ವರ್ಣಿಸಲಾಗದು. ಅದು ಕೇವಲ ಪದವಲ್ಲ, ಅದು ಭಾವನೆ, ಸ್ಪರ್ಶ, ನೆನಪು, ಪ್ರೇಮ, ತ್ಯಾಗ, ಬಾಳಿನ ಬೆಳಕು. ಅಮ್ಮ ಜೀವನದಲ್ಲಿ ಇದ್ದರೆ ನಾವು ಯಾವತ್ತೂ ಒಬ್ಬಂಟಿ ಇಲ್ಲದೆ, ಭಯವಿಲ್ಲದೆ ಸಾಗಬಹುದು. ಜೀವನದ ನಿಜವಾದ ಗುರಿಯೆಂದರೆ ಅಮ್ಮನ ಹಿತಚಿಂತನೆ, ಪ್ರತಿಫಲ ನೀಡುವುದು, ಅವಳ ಕನಸುಗಳನ್ನು ಈಡೇರಿಸುವುದು ಮತ್ತು ಅವಳನ್ನು ಹೆಮ್ಮೆ ಪಡಿಸಲಾಗುವಂಥದ್ದು. ವಿಡಿಯೋ ಇಷ್ಟ ಆದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.